ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಈ ನಿಮ್ಮ ಪ್ರೀತಿಯ ಜ್ಯೋತಿಷಿ ಆಗಿರ್ತಕ್ಕಂಥ ಶಿವಸ್ವಾಮಿ ಕಡೆಯಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಈಗ ನಮಗೆ ಕೆಲವೇ ದಿನಗಳಲ್ಲಿ dhanurmasa ಸ್ಟಾರ್ಟ್ ಆಗುತ್ತೆ. ಈ ಧನುರ್ಮಾಸದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು, ಈ ಧನುರ್ಮಾಸದ ಪಾವಿತ್ರತೆ ಏನು, ಯಾಕೆ ಈ ಧನುರ್ಮಾಸದಲ್ಲಿ ಶುಭ ಕಾರ್ಯಗಳಿಗೆ ನಿಷಿದ್ಧ, ಈ ಧನುರ್ಮಾಸವನ್ನು ನಮಗೆ ಋಷಿಮುನಿಗಳು ಹಿಂದಿನ ಕಾಲದಲ್ಲಿ ಯಾತಕ್ಕೋಸ್ಕರ ಪ್ರಾಮುಖ್ಯತೆಯನ್ನು ಕೊಟ್ಟರು, ಈ ಧನುರ್ಮಾಸದಲ್ಲಿ ಮಾಡಬೇಕಾದಂಥ ಪ್ರಮುಖ ಕೆಲಸಗಳೇನು, ಖಂಡಿತವಾಗಿಯೂ ಕೊನೆಯವರೆಗೂ ವಿಡಿಯೋ ನೋಡಿ. ಬಹಳಷ್ಟು dhanurmasa ನಮಗೆ ದೈವಿಕ ಸ್ವಭಾವವನ್ನು ತಂದುಕೊಡುತ್ತೆ, ಮನುಷ್ಯರನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಗಳನ್ನು dhanurmasa ತಂದುಕೊಡುತ್ತೆ. ಕಂಪ್ಲೀಟಾಗಿ ನಮ್ಮ ವಿಡಿಯೋಸ್ ನೋಡಿ, ಖಂಡಿತವಾಗಿ ಒಂದೊಂದು ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ. ಧನುರ್ಮಾಸದಲ್ಲಿ ಯಾತಕ್ಕೋಸ್ಕರ ಶುಭ ಕಾರ್ಯಗಳನ್ನು ನಿಷಿದ್ಧ ಮಾಡಿದ್ರು ನೋಡಿ ಸ್ನೇಹಿತರೆ. dhanurmasa, ಧನುರ್ ಅಂದರೆ ಧನುರ್ರಾಶಿಗೆ ಸೂರ್ಯನ ಒಂದು ಪ್ರವೇಶ ಆಗುತ್ತೆ. ಸೂರ್ಯನ ಪ್ರವೇಶ ಇರೋದ್ರಿಂದ ಅದನ್ನು ಪ್ರತಿಯೊಂದು ಮಾಸವನ್ನು ನಾವು ಸೂರ್ಯನ ಲೆಕ್ಕಾಚಾರವನ್ನು ನೋಡಿ ಆ ಮಾಸಗಳನ್ನಾಗಿ ನಾವು ಹೇಳ್ತಾ ಇರ್ತೀವಿ. ಈ dhanurmasa ಅಂತಕ್ಕೆ ಸೂರ್ಯ ಧನುರ್ಮಾಸಕ್ಕೆ ಪ್ರತಿ ವರ್ಷ ಹದಿನೈದು ಅಥವಾ ಹದಿನಾರನೇ ತಾರೀಕು ಸೂರ್ಯ ಧನುರಾಶಿ ಪ್ರವೇಶ ಆಗುತ್ತೆ. ಆವಾಗ dhanurmasa ಪ್ರಾರಂಭ ಆಗುತ್ತೆ. ಈ ಧನುರ್ಮಾಸದ ವಿಶೇಷತೆ ಏನು? ಹಾಗಾದರೆ ಯಾವ ಮಾಸಗಳನ್ನು ನಾವು ಕೆಲವೊಂದು ಶೂನ್ಯ ಮಾಸ, ಆಷಾಢ ಮಾಸ ಅಥವಾ ಪಿತೃಮಾಸಗಳನ್ನು ಕರಿತೀವಿ. ಇದನ್ನು ಕಂಪ್ಲೀಟಾಗಿ ಡೀಟೇಲಾಗಿ ಹೇಳ್ತೀನಿ. ಮೊದಲನೇದಾಗಿ ಧನುರ್ಮಾಸದಲ್ಲಿ ಏನು ವಿಶೇಷತೆ ಇದೆ, ಯಾತಕ್ಕೋಸ್ಕರ ಶುಭ ಕಾರ್ಯಗಳ ನಿಷಿದ್ಧ? ಖಂಡಿತ ನೋಡಿ, ಸೂರ್ಯ ಧನುರ್ರಾಶಿಯಲ್ಲಿ, ಆ ಧನುರ್ರಾಶಿ ದ್ವಿಸ್ವಭಾವ ರಾಶಿ ಅಂತ ಕರಿತೀವಿ. ದ್ವಿಸ್ವಭಾವ ಇರ್ತಕ್ಕಂಥ ರಾಶಿಯಲ್ಲಿ ಸೂರ್ಯನಿಗೆ ಬಲ ಕಡಿಮೆ, ಅದು ಶುಭ ಕಾರ್ಯಗಳಿಗೆ ನಿಷಿದ್ಧ. ಈ ಒಂದು ಮಾಸದಲ್ಲಿ ಋಷಿಮುನಿಗಳು ದೇವರಿಗೆ ಒಂದು ಮೀಸಲಾಗಿರ್ತಕ್ಕಂಥ ಒಂದು ಕಾಲವನ್ನು ನಾವು dhanurmasa ಆಡ್ತೀವಿ. ಪರಿಪೂರ್ಣತೆಯಿಂದ ನಾವು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದೇಳ್ತೀವಿ. ಧನುರ್ಮಾಸದಲ್ಲಿ ನಿಮಗೆ ಇಷ್ಟಾರ್ಥ ದೇವತೆಗಳನ್ನು ಪೂಜೆ ಮಾಡ್ತೀವಿ. ಏನಕ್ಕೋಸ್ಕರ ಮಾಡ್ತೀವಿ? ನೀವು ಮಾಡಿದಂಥ ಪಾಪಕರ್ಮಗಳು ಪಾಪಕರ್ಮಗಳು ನಾಶ ಆಗಲಿ ಅಂತ ಧನುರ್ಮಾಸದಲ್ಲಿ ನಾವು ನಮ್ಮ ಇಷ್ಟದೇವರ ಕುಲದೇವತೆಗಳನ್ನು ಪೂಜೆ ಮಾಡ್ತಾ ಇರ್ತೀವಿ. ಬ್ರಾಹ್ಮಿ ಮುಹೂರ್ತ ಅಂದರೆ ಸುಮಾರು ಮೂರರಿಂದ ಆರು ಗಂಟೆ ಒಳಗಡೆ ಬಾ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ನಾವು ಆ ಕಾಲದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಮಗೆ ಈ ರೀತಿಯಾದಂಥ ದೋಷಗಳಿದೆ, ಈ ರೀತಿಯಾದಂಥ ಸಮಸ್ಯೆಗಳಿದೆ, ಪರಮಾತ್ಮ ನನ್ನ ಈ ಒಂದು ಕಷ್ಟಗಳಿಂದ ನಿವಾರಣೆ ಮಾಡುವಂಥ ಸಂಕಲ್ಪವನ್ನು ಮಾಡಿಕೊಂಡು ಧನುರ್ಮಾಸದಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡೋದ್ರಿಂದ ನಮಗೆ ಮ್ಯಾಕ್ಸಿಮಮ್ ಬಹಳಷ್ಟು ಒಳ್ಳೆಯದಾಗ್ತದೆ. ನೀವೇನೇ ಪಾಪಕರ್ಮಗಳನ್ನು ಮಾಡಿದ್ರಲ್ಲಿ ಪರಮಾತ್ಮ ವಿಷ್ಣು ಭಗವಾನ್ ಹೇಳಿರ್ತಕ್ಕಂಥದ್ದು, ನನ್ನ ಈ ಮಾಸದಲ್ಲಿ ಪ್ರಾರ್ಥನೆಯನ್ನು ಮಾಡು, ನಿನಗೆ ಬರ್ತಕ್ಕಂಥ ಕಷ್ಟದಲ್ಲಿ ಐವತ್ತು ಭಾಗ ರೆಡ್ಯೂಸ್ ಮಾಡ್ತೀನಿ, ಕಡಿಮೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಭಗವಾನ್ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರ್ತಕ್ಕಂಥದ್ದು ಭಗವದ್ಗೀತೆಯಲ್ಲಿ. ಅತ್ಯಂತ ಪ್ರಿಯವಾದಂಥ ಕಾಲ ಇದು ಕೂಡ. ನೋಡಿ, ಒಂದು ವಿಚಾರ, ದೇವತೆಗಳಿಗೆ ಈ ಒಂದು ತಿಂಗಳ ಮಾಸವನ್ನು ನಾವು ಒಂದು ತಿಂಗಳ ಮಾಸ ಅಂತ ಕರಿತೀವಿ. ಹದಿನೈದಿಂದ ನಂತರ ಬರ್ತಕ್ಕಂಥದ್ದು ಹದಿನೈದು, ಈ ಮಾರ್ಗಶಿರ ಮಾಸ ಅಂತ ಕೂಡ ಕರಿತೀವಿ. ಬಹಳಷ್ಟು ದೈವಿಕ ಗುಣಗಳನ್ನು ಹೊಂದಿರತಕ್ಕಂಥದ್ದು. ನೋಡಿ, ಪ್ರಕೃತಿನೇ ನಮಗೆ ಬಹಳಷ್ಟು ಆಹ್ಲಾದಕರವಾದಂಥ ವಾತಾವರಣವನ್ನು ಕೊಡುತ್ತೆ. ದೈವಿಕ ಮನೋಭಾವವನ್ನು ನಾವು ಬೆಳಗಿನ ಜಾವದಲ್ಲಿ ನೀವು ಎದ್ದು ನೋಡಿದಾಗ ಗೊತ್ತಾಗ್ತದೆ. ಈ ಮಾಸ ನಮಗೆ ಪ್ರಕೃತಿ ದತ್ತ ಜೊತೆಗೆ ದೈವಿಕ ದತ್ತವಾಗಿರ್ತಕ್ಕಂಥ ಮಾಸ. ಪ್ರಮುಖ ಕಾರ್ಯಗಳಿಗೆ ಅದು ನಿಷಿದ್ಧ. ಇದರಲ್ಲಿ ನಾವು ಸದಾ ದೈವ ಅನುರಾಧನೆಯನ್ನು ಮಾಡ್ತಿದ್ದಾಗ ಪರಮಾತ್ಮನ ಆಶೀರ್ವಾದ ಸಿಗುತ್ತೆ. ಜೊತೆಗೆ ಈ ಒಂದು ತಿಂಗಳು ದೇವತೆಗಳ ಕಾಲದಲ್ಲಿ ಒಂದು ದಿವಸಗಳಾಗಿ ಪರಿಣಾಮ ಆಗುತ್ತೆ. ಸಾವಿರ ಕೋಟಿ ಪಾಪನಾಶಗಳಾಗುತ್ತೆ ಅಂತ ಗ್ರಂಥಗಳಲ್ಲಿ ಹೇಳುತ್ತೆ. ಧನುರ್ಮಾಸದಲ್ಲಿ ಯಾವಾಗಲೂ ಪರಮಾತ್ಮನ ಧ್ಯಾನವನ್ನು ಮಾಡ್ತಿದ್ರೆ ಪರಮಾತ್ಮ ನೋಡಿ, ಶಯನಾ ವ್ಯವಸ್ಥೆ ಅಂತ ಕೂಡ ಕರೀತಾರೆ ಕೆಲವರು. ಕೆಲವು ಗ್ರಂಥಗಳಲ್ಲಿ ಆ ಶಯನಾ ವ್ಯವಸ್ಥೆಯಿಂದ ಎದ್ದೇಳ್ತಕ್ಕಂಥ ಕಾಲ ಕೂಡ ಇದಾಗ್ತದೆ. ಧನುರ್ಮಾಸದಲ್ಲಿ ಬಹಳ ಪವಿತ್ರವಾದಂಥ ಕಾಲ ಅಂತ ಕೂಡ ಹೇಳ್ತಾರೆ. ಈ ಮಾಸದಲ್ಲಿ ಪರಮಾತ್ಮನ ಧ್ಯಾನ ಮಾಡಿಕೊಂಡಾಗ ವೈಕುಂಠ ಪ್ರಾಪ್ತಿಯಾಗುತ್ತೆ, ಜೊತೆಗೆ ದೇವರ ಒಂದು ಸಿದ್ಧಿ ಸಿಗುತ್ತೆ ಅಂತ ಧನುರ್ಮಾಸದಲ್ಲಿ ಪ್ರಾರಂಭಿಕವಾಗಿ ಹೇಳಿದ್ದಾರೆ. ಆದರೆ ಪ್ರಮುಖ ಕಾರ್ಯ ಅಂದರೆ ಈ ಮದುವೆ ಆಗಿರ್ಬೋದು ಅಥವಾ ಇನ್ನೂ ಇನ್ನೂ ಶುಭ ಕಾರ್ಯಗಳು ಆಗಿರ್ತಕ್ಕಂಥವು, ಇವೆಲ್ಲ ನಿಷಿದ್ಧ ಮಾಡಿದ್ರು. ನಾಮಕರಣ ಮತ್ತೊಂದೇ ಆಗಲಿ ಅಥವಾ ಗೃಹ ಪ್ರವೇಶಗಳನ್ನು ನಿಷಿದ್ಧ ಮಾಡಿದ್ರು. ಯಾಕೆ ಅಂದರೆ ದೈವಾರಾಧನೆಗೆ ಮೀಸಲಾಗಿರ್ತಕ್ಕಂಥ ಕಾಲ ಇದು. ದೇವಾರಾಧನೆಗಳು ಕೆಲವೊಂದು ನೋಡಿ, ನಮಗೆ ನಾವು ಹೇಗೆ ನಾವು ಮಾಡ್ತಕ್ಕಂಥ ಪಾಪಕರ್ಮಗಳನ್ನು ಸಪ್ತ ಋಷಿಗಳು ಈಗ ಬರ್ಕೊಳ್ತಾ ಇರ್ತಕ್ಕಂಥ ಕಾಲ ಇದು. ದೇವತೆಗಳೇ ಸಪ್ತ ಋಷಿಗಳ ಸಪ್ತ ಋಷಿಗಳೇ ದೇವಾನ್ ದೇವತೆಗಳನ್ನು ಪ್ರಾರ್ಥನೆ ಮಾಡ್ತಾ ಇರ್ಬೇಕಾದ್ರೆ ಯಾರು ಈ ಥರ ಶುಭ ಕಾರ್ಯಗಳನ್ನು ಮಾಡ್ತಾರೋ ಅವ್ರಿಗೆ ಸರ್ವ ಕಷ್ಟಗಳು ಬರಲಿ ಅಂತ ಹೇಳಿ ಶಾಪ ಇರ್ತಕ್ಕಂಥದ್ದು. ಆದ್ದರಿಂದ ಶುಭ ಕಾರ್ಯಗಳು ನಿಷಿದ್ಧ. ಜೊತೆಗೆ ಸೂರ್ಯನ ಬಲನೇ ಇರೋದಿಲ್ಲ. ನೋಡಿ, ಒಂದು ಎಕ್ಸಾಂಪಲ್ ಅಸ್ಟ್ರಾಲಜಿ ಪ್ರಕಾರ ಕೊಡೋದಾದರೆ, ಸೂರ್ಯನನ್ನು ನಾವು ರಾಜನನ್ನಾಗಿ ಇಟ್ಟಿದ್ದೇವೆ, ಗ್ರಹಗಳ ರಾಜ. ಆ ರಾಜನೇ ಒಂಬತ್ತನೇ ಮನೆ ಧನುರ್ರಾಶಿಗೆ ಹೋದಾಗ ಪೂಜಾ ಕೈಂಕರ್ಯಗಳನ್ನು ರಾಜನೇ ಮಾಡ್ತಾ ಇರಬೇಕಾದ್ರೆ ಪ್ರಜೆಗಳಾದಂಥ ನಾವು ಶುಭ ಕಾರ್ಯಗಳನ್ನು ಮಾಡಿದ್ರೆ ಆ ರಾಜನಿಗೆ ಒಂದು ಗೌರವವನ್ನು ಸಲ್ಲಿಸಿದಾಗ ಆಗೋದಿಲ್ಲ. ರಾಜನೇ ಹೇಳಿದ್ದಂಥ ಮಾತುಗಳಿದು. ಅದನ್ನು ನಾವು ಈ ರೀತಿಯಾಗಿ ವ್ಯಾಖ್ಯಾನಗಳನ್ನು ಮಾಡಿ ಧನುರ್ಮಾಸದಲ್ಲಿ ಶುಭ ಕಾರ್ಯಗಳು ನಿಷಿದ್ಧ, ದೈವಾರಾಧನೆಯಿಂದ ನಿನ್ನ ಸರ್ವ ಸಕಲ ಕೋಟಿ ಪಾಪಗಳು ನಿವಾರಣೆ ಆಗಲಿ ಅಂತ ಹೇಳಿ ಪರಮಾತ್ಮನಲ್ಲಿ ನಾವು ಧ್ಯಾನ ಮಾಡಿಕೊಂಡು ಪ್ರತಿ ಬ್ರಾಹ್ಮಿ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂದರೆ ಮೂರರಿಂದ ಆರು ಗಂಟೆಗಳ ಕಾಲ ಯಾರು ಪರಮಾತ್ಮನ ಧ್ಯಾನದಲ್ಲಿರ್ತಾರೋ ಅವರಿಗೆ ಸರ್ವ ಸಂಕಷ್ಟಗಳ ನಿವಾರಣೆಯಾಗಿ ನಿಧಾನಕ್ಕೆ ನಿಮ್ಮ ಕರ್ಮಗಳು ಸವಿತಾ ಸವಿತಾ ಮುಂದೆ ಒಳ್ಳೆ ಕಾಲ ಬರುತ್ತೆ ಅಂತ ಶಾಸ್ತ್ರಗಳ ವ್ಯಾಖ್ಯಾನದಲ್ಲಿದೆ. ನಾವು ಖಂಡಿತವಾಗಿ ಧನುರ್ಮಾಸವನ್ನು ಪರಮಾತ್ಮನ ಧ್ಯಾನದಿಂದ ನಿಮ್ಮ ಕುಲದೇವತೆ ಆರಾಧನೆ ಮಾಡಿ. ಇಂಥದ್ದೇ ದೇವತೆ ಅಂತ ಏನಿಲ್ಲ, ನಿಮ್ಮ ಕುಲದೇವರನ್ನು ಮನಸಾಪೂರ್ವಕವಾಗಿ ಮಂತ್ರ ಬರುತ್ತೋ ಇಲ್ವೋ ಸೆಕೆಂಡರಿ, ಮಂತ್ರ ಬಂದರೆ ಮಂತ್ರಗಳಿಂದ ಪೂಜೆಗಳನ್ನು ಮಾಡಿ. ಬರಲಿಲ್ವಾ ಷೋಡಶೋಪಚಾರ ಅಥವಾ ಪಂಚೋಪಚಾರ ಅಥವಾ ದಶೋಪಚಾರ ಪೂಜೆಗಳಿದೆ. ನಿಮಗೆ ಯಾವ ರೀತಿಯಾದಂಥ ಅನುಕೂಲಗಳಾಗುತ್ತದೋ ಆ ರೀತಿಯಾದಂಥ ಧನುರ್ಮಾಸಗಳನ್ನು ಮಾಡಿ ಒಂದು ತಿಂಗಳ ಕಾಲ ಯಾರು ಪರಮಾತ್ಮನ ಧ್ಯಾನವನ್ನು ಮಾಡ್ತಾರೋ ಖಂಡಿತವಾಗಿಯೂ ಅವರಿಗೆ ಪರಮಾತ್ಮನ ಅನುಗ್ರಹ ಸಿಗುತ್ತೆ. ಶಿವ, ವಿಷ್ಣು, ಯಾರಾದರೂ ಬ್ರಹ್ಮ, ವಿಷ್ಣು, ಮಹೇಶ್ವರ ಯಾರು ಪೂಜೆನಾದರೂ ಮಾಡಿ ಖಂಡಿತವಾಗಿಯೂ ನಿಮ್ಮ ನಿಮ್ಮ ಅನಿಸಿಕೆ ಅಂದರೆ ನಿಮ್ಮ ಸಂಕಲ್ಪಗಳು ಈಡೇರುತ್ತೆ. dhanurmasa ಪ್ರಕೃತಿ ದತ್ತವಾಗಿ ಕೂಡ ನಮಗೆ ಸಕಾಲ ಇಷ್ಟಾರ್ಥಗಳನ್ನು ಕೊಡ್ತಕ್ಕಂಥದ್ದು. ಪ್ರಕೃತಿನೇ ನಮಗೆ ತಲೆ ಬ ನಮಗೆ ಜೊ ಸಿಗ್ನಿಫಿಕೆನ್ಸನ್ನು ಕೊಟ್ಟಾಗ ನಮಗೆ ಭಾಳಷ್ಟು ಒಳ್ಳೆಯದಾಗ್ತದೆ. ಯಾರ್ಯಾರು ಸಂಕಲ್ಪವನ್ನು ಮಾಡಿ ಧನುರ್ಮಾಸವನ್ನು ಮಾಡ್ತಾರೋ ನಿಜವಾಗ್ಲೂ ಅವರ ಜಾತಕ ಉತ್ಕೃಷ್ಟ ಆಗುತ್ತೆ. ಅವನು ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ತಕ್ಕಂಥ ಸಂದರ್ಭಗಳನ್ನು ಪರಮಾತ್ಮ ನಮಗೆ ಕರುಣಿಸ್ತಾನೆ ಅಂತ ಈ dhanurmasa ಈ ರೀತಿಯಾದಂಥ ಶುಭ ಕಾರ್ಯಗಳಿಗೆ ನಿಷಿದ್ಧ ಮಾಡಿದ್ರು, ದೇವತಾ ಕಾರ್ಯಗಳಿಗೆ ನ ಪ್ರಿಯಾರಿಟಿಯನ್ನು ಕೊಟ್ಟರು. ಹಾಗಾಗಿ dhanurmasa ಯಾವಾಗಲೂ ಸದಾ ಪರಮಾತ್ಮನ ಧ್ಯಾನದಿಂದ ಭಾಳಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ವಿಡಿಯೋಸ್ನ ಮುಂದೆ ಬರ್ತಕ್ಕಂಥ ವಿಡಿಯೋಸ್ನ ನೋಡ್ತಾ ಇರಿ. ಹೊಸ ವರ್ಷದ ಪ್ರಿಡಿಕ್ಷನ್ ಹೇಗಿರುತ್ತೆ ನ್ಯೂಮರಾಲಜಿ ಪ್ರಕಾರ ಕೊಡ್ತೇನೆ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು.